ಇವತ್ತು ಇಲ್ಲಿಗೆ ಉತ್ತರ ಕರ್ನಾಟಕಕ್ಕೆ ಬಂದಿದ್ದೀನಿ. ಶ್ರೀರಾಮ ನವಮಿಯ ದಿನದಂದು ಸಿದ್ಧಾರೂಢ ಮಠದ ಸ್ವಾಮಿಗಳ ಜಯಂತಿಯಂದು ಇವತ್ತು ಪ್ರಹ್ಲಾದ್ ಜೋಶಿರವರ ಪರವಾಗಿ ನಾನು ಪ್ರಚಾರ ಮಾಡಲಿಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಅಭೂತಪೂರ್ವವಾದ ಸ್ವಾಗತ ಇದೆ, ತುಂಬ ಚೆನ್ನಾಗಿದೆ. ಬಹುಶಃ ಈ ಎರಡು ಬಾರಿಗಿಂತ ಈ ಬಾರಿ ತುಂಬ ಸಂಖ್ಯೆಯಲ್ಲಿ, ಅತಿ ಹೆಚ್ಚು ಸಂಖ್ಯೆಗಳಲ್ಲಿ ಗೆಲ್ತೀವಿ ಅನ್ನೋ ನಂಬಿಕೆ ಇದೆ.
ನಮ್ಮ ಕಾಂಗ್ರೆಸ್ ಗ್ಯಾರಂಟಿಗಳು ಚುನಾವಣೆಗೆ ಮಾತ್ರ ಸೀಮಿತ.
ಅದು ನೀವು ಅವ್ರನ್ನೇ ಕೇಳಬೇಕು.
ಮೇಡಮ್, ಕುಮಾರಸ್ವಾಮಿ ಅವರು ಹೇಳ್ತಾರೆ ಮಹಿಳೆಯರು ದಾರಿ ತಪ್ತಾ ಇದ್ದಾರೆ ಗ್ಯಾರಂಟಿಗಳಿಂದ.
ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ನನಗೆ ಅದು ಸರಿ ಗೊತ್ತಿಲ್ಲ. ನಾನು ಕೂಡ ಅದನ್ನ ಕೇಳಿದ್ದೀನಿ. ಮಹಿಳೆಯರ ಬಗ್ಗೆ ಯಾರೇ ಮಾತಾಡಿದ್ರು ಅದು ತಪ್ಪಾಗ್ತದೆ. ಯಾರು ಮಹಿಳೆಯರ ಗೌರವ ತೋರಿಸಿದ್ರೆ ನಮ್ಮ ಪಕ್ಷದ ಸಿದ್ಧಾಂತನೇ ಅದು. ಎಲ್ಲಿ ನಾರಿಯರನ್ನು ಪೂಜಿಸ್ತಾರೋ ಅಲ್ಲಿ ದೇವತೆಗಳನ್ನು ನೆನೆಸ್ತಾರೆ ಅನ್ನೋದೇ ನಮ್ಮೆಲ್ಲರ ನಂಬಿಕೆ. ಅದರಿಂದ ದಯಮಾಡಿ ಯಾರ ಬಾಯಲ್ಲೂ ಯಾರು ಅನ್ಯಥಾ ಪದಗಳು ಬರೋದು ಬೇಡ ಅಂತ ನನ್ನ
ಮೇಡಮ್, ಮಂಡ್ಯದಲ್ಲಿ ಸುಮಲತಾ ಅವರ ಮೈತ್ರಿ ಅಭ್ಯರ್ಥಿಯಾಗಿ ಪ್ರಚಾರಕ್ಕೆ ಬರ್ತಾ ಇಲ್ಲ.
ಗೊತ್ತಿಲ್ಲ, ಬರಬಹುದು, ಒಪ್ಕೊಂಡಿದ್ದಾರೆ. Thank you.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ.
ನಮ್ಮ ಮರ್ಯಾದೆ ತೆಗಿತಾರೆ.
ಮೇಡಮ್ ಸ್ವಲ್ಪ ಮುಖ ತೋರಿಸು ಮೇಡಮ್ ಸ್ವಲ್ಪ.
ಬರ್ರಿ ಮೇಡಮ್, ಬರ್ರಿ ಬರ್ರಿ ಮೇಡಮ್.
ಸಾವಧಾನ್, ಎಲ್ಲರೂ ಸಾವಧಾನ ಆಗ್ರಿ, ಸಾವಧಾನ್.